ನನಗೆ ಗೃಹಲಕ್ಷ್ಮಿ ಯೋಜನೆಯಿಂದ ತುಂಬ ಲಾಭವಾಗಿದೆ. ಯಾಕೆಂದರೆ ನಾನು ಕಷ್ಟದಲ್ಲಿರುವಾಗ ಎರಡು ಸಾವಿರ ರೂಪಾಯಿ ನನಗೆ ಯಾವುದಕ್ಕಾದ್ರೂ ಒಂದಕ್ಕೆ ಉಪಯೋಗ ಬರ್ತಾ ಇದೆ. ಆದರೂ ತಿಂಗಳ ಕಂತಿಗೆ ಆದರೂ ಒಂದು ಉಪಯೋಗ ಆಗ್ತಾ ಇದೆ. ಹಾಗೆ ನಾನು ಈ ಗೃಹಲಕ್ಷ್ಮಿ ಯೋಜನೆಯಿಂದ ತುಂಬ ಖುಷಿಯಾಗಿದ್ದೇನೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ಗೃಹಲಕ್ಷ್ಮಿ ಹಣ ಬರುವುದರಿಂದ ಮನೆಯವರಿಗೆ ಸ್ವಲ್ಪ ಸುಲಭವಾಗ್ತದೆ. ಆದ್ದರಿಂದ ಅವರಿಗೆ ತುಂಬ ಖುಷಿ ಆಗ್ತದೆ. ಯಾಕೆಂದ್ರೆ ಇಲ್ಲದ್ರೆ ಕಷ್ಟಪಟ್ಟು ಒಂದು ತಿಂಗಳಿಗೆ ಎರಡು ಸಾವಿರ ರೂಪಾಯಿಯಾಗಿ ದುಡಿಬೇಕಲ್ಲ, ಅದಕ್ಕೋಸ್ಕರ ಅವರಿಗೆ ತುಂಬ ಖುಷಿ ಆಗ್ತಿದೆ.
karnataka ಸರಕಾರದ ಶಕ್ತಿ ಯೋಜನೆಯಿಂದಾಗಿ ಅನೇಕ ಮಹಿಳೆಯರಿಗೆ ಹಾಗೂ ಅನೇಕ ವಿದ್ಯಾರ್ಥಿನಿಯರಿಗೆ ಸಹಕಾರಿಯಾಗಿದೆ. ಹಾಗೆಯೇ ಹೋಗ್ಲಿಕ್ಕೆ ಬರ್ಲಿಕ್ಕೆ ಆರ್ಥಿಕ ವ್ಯವಸ್ಥೆ ಇಲ್ಲದೆ ಇರುವ ಕಾರಣ ತುಂಬಾ ಮಹಿ ವಿದ್ಯಾರ್ಥಿನಿಯರಿಗೆ ಶಾಲೆಯಿಂದ ಮನೆಗೆ ಹಾಗೂ ಕಾಲೇಜಿಂದ ಎಲ್ಲ ಸಹಕಾರಿಯಾಗಿದೆ. ನನಗೆ ಕಡಬದಿಂದ ಬೆಳಂದೂರು ಕಾಲೇಜಿಗೆ ಎಂಬತ್ತು ರೂಪಾಯಿ ಹಿಡಿತದೆ ಈ ಮನೆಯಿಂದ ಕಾಲೇಜಿಗೆ ಹೋಗ್ಬೇಕಾದ್ರೆ. ಆ ಹಣ ಈಗ ಉಳೀತದೆ. ಉಳಿದು ಬೇರೆ ಖರ್ಚಿಗೆ ಸಮದೊಗಿಸಲು ಸರಿಯಾಗ್ತದೆ.
ಈಗ ಸರ್ಕಾರದಿಂದ ಇನ್ನೂರು ಯೂನಿಟ್ ವಿದ್ಯುತ್ ಉಚಿತವಾಗಿ ನೀಡುತ್ತಿದೆ. ನಾವು ಆಟೋ ಡ್ರೈವರ್ ಆಗಿ ದುಡಿಯುತ್ತಿದ್ದೇವೆ. ಈಗ ನಾವು ಮೊದಲೆಲ್ಲ ದುಡಿದ ಸಮಯದಲ್ಲಿ ಒಂದು ಪಟ್ಟು ವಿದ್ಯುತ್ ಬಿಲ್ಲಿಗಾಗಿ ನೀಡಬೇಕಾಗಿತ್ತು. ಈಗ ಕೆಲವು ಅನುದಾನವನ್ನು ಸರ್ಕಾರ ಕೊಟ್ಟಿರುತ್ತದೆ. ನಮಗೀಗ ಯಾವುದೇ ತೊಂದರೆ ಇಲ್ಲದೆ ಜೀವನ ನಡೆಯುತ್ತಿದೆ. ನಮ್ಮ ಈ ಸರ್ಕಾರಕ್ಕೆ ಅಭಿನಂದನೆಗಳು.
ನಾನು ಆಟೋ ರಿಕ್ಷಾದಲ್ಲಿ ದುಡಿತಾ ಇದ್ದೇನೆ. ನಮಗೆ ಸರ್ಕಾರದಿಂದ ಐದು ಕೆ ಜಿ ಅಕ್ಕಿ ಹಾಗೂ ಅನ್ನಭಾಗ್ಯದ ಐದು ಕೆ ಜಿ ಹಣ ಕೂಡ ನಮಗೆ ಬರ್ತಾ ಇದೆ. ನಮಗೆ ತುಂಬ ಉಪಕಾರ ಆಗ್ತಾ ಇದೆ. ಈಗ ಬಾಡಿಗೆ ಕೂಡ ಸ್ವಲ್ಪ ಆದ ಕಾರಣ ಜಾಸ್ತಿ ಕೂಡ ಆಗಿದೆ ನಮಗೆ. ಈ ಬಗೆಯಲ್ಲಿ ನಾನು ಸರ್ಕಾರಕ್ಕೆ, siddaramaiah ಅವರಿಗೂ ಹಾಗೂ ಡಿ ಕೆ ಶಿವಕುಮಾರ್ ಅವರಿಗೂ ಧನ್ಯವಾದಗಳನ್ನು ಹೇಳ ಹೇಳ್ತೇನೆ. ನಮಸ್ಕಾರ.